ಕನ್ನಡದ ಸ್ಟಾರ್ ಅದ್ಭುತವಾದಂಥ ನಟಿ ಅಂತಲೇ ಹೇಳ್ಬೋದು. ಇಂಥ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ನಿಜಕ್ಕೂ ಕೂಡ ಅದು ಕೂಡ ಹೃದಯಾಘಾತಕ್ಕೆ ಒಳಗಾಗಿ ಮತ್ತು ಡಯಾಲಿಸಿಸ್ ಕೂಡ ಮಾಡಿಸ್ತಿದ್ರು ಅಂತ ಹೇಳಿದ್ರೆ, ಕಿಡ್ನಿ ವೈಫಲ್ಯ ಮತ್ತು ಶ್ವಾಸಕೋಶ ಸಮಸ್ಯೆ ಕೂಡ ಉಂಟಾಗಿ ಈಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಮುಂಬೈನ BNN ಆಸ್ಪತ್ರೆಯಲ್ಲಿ ಈಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದರೆ ವರ್ಷದ ಮೊದಲ ಹಂತದಲ್ಲೇ ವಿಧಿವಶ ಖ್ಯಾತ ನಾಯಕಿ ನಟಿ ಬೇರೆ ಯಾರಲ್ಲ, ಅಂಜನಾ ರೆಹಮಾನ್ ಅವರು. ಅಂಜನಾ ರೆಹಮಾನ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ಕೂಡ ಆಗಿದ್ದರು. 1970ರಿಂದ 2003ರ ತನಕ ಕೂಡ ನಾಯಕಿಯಾಗಿ ಅಕ್ಕನ ಪಾತ್ರ, ತಂಗಿಯ ಪಾತ್ರಗಳಲ್ಲಿ ಅಂಜನಾ ರೆಹಮಾನ್ ಅವರು ಅಭಿನಯ ಮಾಡಿದ್ರು. ಮತ್ತೊಂದು ಕೆಲ ಸಿನಿಮಾಗಳ ನಿರ್ಮಾಣನೂ ಕೂಡ ಮಾಡಿದ್ರು. ಅದರಲ್ಲೂ ಕೂಡ ಸ್ವಲ್ಪ ಕೈ ಸುಟ್ಕೊಂಡಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಅಂಜನಾ ರೆಹಮಾನ್ ಅವರು ಒಳ್ಳೆಯ ಹೆಸರು ಕೂಡ ಮಾಡಿದ ಅದ್ಭುತ ನಟಿ. ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕೇವಲ ಕನ್ನಡ ಮಾತ್ರ ಅಲ್ಲದೆ ಹಿಂದಿಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದ್ರು. ಅದರ ಮಿಥುನ್ ಚಕ್ರವರ್ತಿ ಜೊತೆ ಒಂದು ಸುಮಾರು 20ಕ್ಕೂ ಅಧಿಕ ಸಿನಿಮಾಗಳ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡ್ರು ಅಂಜನಾ ರೆಹಮಾನ್ ಅವರು. ಇನ್ನು ಅಂಜನಾ ರೆಹಮಾನ್ ಅವರ ಕಾಲ್ ಶೀಟ್ಗೋಸ್ಕರ ಕಾಯ್ತಿದ್ದ ದಿನಗಳು ಕೂಡ ತುಂಬಾ ಇತ್ತು ಅಂತ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಏನಿಲ್ಲ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿದೆ ನಾವು ಕೂಡ.